ಸ್ಟೇಟ್ಮೆಂಟ್ ಕೇಳಿದ್ರ ಸರ್?
ನಾಯಕತ್ವ ಕೇಳ್ತಾ ಇದ್ದೀವಿ.
ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ
ನಾಯಿಗಳಿಗೆ ಹೋಲಿಸಿದ್ದಾರೆ.
ನಾನು ಕೇಳಿದೆ, ನಾನು ನೋಡಿದೆ ಮಾಧ್ಯಮದಲ್ಲಿ, ಅದು ನಾನು ಕೂಡ ನೋಡಿದೆ. ಅವರು ನಮ್ಮ ನಾಯಕರು, ಭಾಳ ಹಿರಿಯರವರು. ಯಾವ ಅರ್ಥದಲ್ಲಿ ಅವರು ಅದನ್ನು ಹೇಳಿದಾರೋ ಗೊತ್ತಿಲ್ಲ. ಯಾರನ್ನು ನಾಯಿ ಅಂತ ಕರೆದಿದ್ದಾರೋ ಗೊತ್ತಿಲ್ಲ, ಯಾರನ್ನು ಬಾಲ ಅಂತ ಹೇಳಿದಾರೋ ನನಗಂತೂ ಗೊತ್ತಿಲ್ಲ. ಬಾಲ ನಾಯಿಗೆ ಅಳ್ಳಾಡ್ಸೋದು, ನಾಯಿ ಬಾಲ ಅಳ್ಳಾಡ್ಸೋದು ಅಂತೇನೋ ಹೇಳಿದ್ದಾರೆ. ಯಾವ ಅರ್ಥದಲ್ಲಿ ಹೇಳಿದಾರೋ ಗೊತ್ತಿಲ್ಲ. ಅವರಷ್ಟು ಅನುಭವ ನಮಗೆಲ್ಲ ಇಲ್ಲ. ಅವ್ರು ನಮ್ಮ ಹಿರಿಯರು, ನಮ್ಮ ನಾಯಕರು, ಅವ್ರಿಗೆ ಕೇಳ್ಬೇಕು ತಾವು.
ನಾಯಕತ್ವ ಬದಲಾವಣೆ ವಿಚಾರ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಸರ್, ಸುಪ್ರೀಂ ಕೋರ್ಟ್ ನಾಯಿಗಳನ್ನ ಹಿಡೀರಿ ಅಂತ ಹೇಳಿದೆ ಅಂತ.
ಗೊತ್ತಾಗಲಿಲ್ಲ ಅದು ಯಾರು ಯಾರಿಗೆ ಅದನ್ನು ಯಾವ ರೀತಿ ನಾನು ಅದನ್ನು ಹೇಳಬೇಕು ನನಗೆ ಗೊತ್ತಿಲ್ಲ. ಅವ್ರು ನಮ್ಮ ನಾಯಕರು ಹೆಂಗೆ ಅವರು ತಿಳ್ಕೊಂಡಿದ್ದಾರೆ ಗೊತ್ತಿಲ್ಲ.
ಅಲ್ಲ, ಈ ನಾಯಕತ್ವ ಬದಲಾವಣೆ ವಿಚಾರ ಧ್ವನಿ ಎತ್ತಿದ್ದಾರೆ ಒಂದು ನಾಲ್ಕೈದು ಜನ ಶಾಸಕರುಗಳು, ಸಚಿವರುಗಳು. ಅದರಲ್ಲಿ ತಾವು ಒಬ್ಬರು, ಬಾಲಕೃಷ್ಣ ಅವರೊಬ್ಬರು, ಬಸವರಾಜು ಒಬ್ಬರು.
ನೋಡಿ, ನಾನು ಹೇಳ್ತೀನಲ್ಲ, ನಾನು ಮೊದಲಿಂದನೂ ಕೂಡ ಹೇಳ್ತಾನೆ ಇದ್ದೀನಿ. ಆ ಮಾತಿಗೆ ನಾನು ಇವತ್ತು ಕೂಡ ನಾನು ಬದ್ಧವಾಗಿರ್ತೀನಿ. ನಾನು ಯಾವತ್ತೂ ಆ ಮಾತಿಗೆ ನಾನು ಸಿದ್ಧವಾಗೂ ಇರ್ತೀನಿ. ನಾನು ಕೊನೆಯವರೆಗೂ ಕೂಡ ಆ ನಿಲುವಿನಲ್ಲಿ ನಂದು ಬದಲಾವಣೆ ಇಲ್ಲ.
ನಾಯಕತ್ವ ಕೇಳ್ತಾ ಇದ್ದೀವಿ.
ಸ್ಟೇಟ್ಮೆಂಟ್ ಕೇಳಿದ್ರ ಸರ್? ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ
ನಾಯಿಗಳಿಗೆ ಹೋಲಿಸಿದ್ದಾರೆ.
ನಾನು ಕೇಳಿದೆ, ನಾನು ನೋಡಿದೆ ಮಾಧ್ಯಮದಲ್ಲಿ, ಅದು ನಾನು ಕೂಡ ನೋಡಿದೆ. ಅವರು ನಮ್ಮ ನಾಯಕರು, ಭಾಳ ಹಿರಿಯರವರು. ಯಾವ ಅರ್ಥದಲ್ಲಿ ಅವರು ಅದನ್ನು ಹೇಳಿದಾರೋ ಗೊತ್ತಿಲ್ಲ. ಯಾರನ್ನು ನಾಯಿ ಅಂತ ಕರೆದಿದ್ದಾರೋ ಗೊತ್ತಿಲ್ಲ, ಯಾರನ್ನು ಬಾಲ ಅಂತ ಹೇಳಿದಾರೋ ನನಗಂತೂ ಗೊತ್ತಿಲ್ಲ. ಬಾಲ ನಾಯಿಗೆ ಅಳ್ಳಾಡ್ಸೋದು, ನಾಯಿ ಬಾಲ ಅಳ್ಳಾಡ್ಸೋದು ಅಂತೇನೋ ಹೇಳಿದ್ದಾರೆ. ಯಾವ ಅರ್ಥದಲ್ಲಿ ಹೇಳಿದಾರೋ ಗೊತ್ತಿಲ್ಲ. ಅವರಷ್ಟು ಅನುಭವ ನಮಗೆಲ್ಲ ಇಲ್ಲ. ಅವ್ರು ನಮ್ಮ ಹಿರಿಯರು, ನಮ್ಮ ನಾಯಕರು, ಅವ್ರಿಗೆ ಕೇಳ್ಬೇಕು ತಾವು.
ನಾಯಕತ್ವ ಬದಲಾವಣೆ ವಿಚಾರ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಸರ್, ಸುಪ್ರೀಂ ಕೋರ್ಟ್ ನಾಯಿಗಳನ್ನ ಹಿಡೀರಿ ಅಂತ ಹೇಳಿದೆ ಅಂತ.
ಗೊತ್ತಾಗಲಿಲ್ಲ ಅದು ಯಾರು ಯಾರಿಗೆ ಅದನ್ನು ಯಾವ ರೀತಿ ನಾನು ಅದನ್ನು ಹೇಳಬೇಕು ನನಗೆ ಗೊತ್ತಿಲ್ಲ. ಅವ್ರು ನಮ್ಮ ನಾಯಕರು ಹೆಂಗೆ ಅವರು ತಿಳ್ಕೊಂಡಿದ್ದಾರೆ ಗೊತ್ತಿಲ್ಲ.
ಅಲ್ಲ, ಈ ನಾಯಕತ್ವ ಬದಲಾವಣೆ ವಿಚಾರ ಧ್ವನಿ ಎತ್ತಿದ್ದಾರೆ ಒಂದು ನಾಲ್ಕೈದು ಜನ ಶಾಸಕರುಗಳು, ಸಚಿವರುಗಳು. ಅದರಲ್ಲಿ ತಾವು ಒಬ್ಬರು, ಬಾಲಕೃಷ್ಣ ಅವರೊಬ್ಬರು, ಬಸವರಾಜು ಒಬ್ಬರು.
ನೋಡಿ, ನಾನು ಹೇಳ್ತೀನಲ್ಲ, ನಾನು ಮೊದಲಿಂದನೂ ಕೂಡ ಹೇಳ್ತಾನೆ ಇದ್ದೀನಿ. ಆ ಮಾತಿಗೆ ನಾನು ಇವತ್ತು ಕೂಡ ನಾನು ಬದ್ಧವಾಗಿರ್ತೀನಿ. ನಾನು ಯಾವತ್ತೂ ಆ ಮಾತಿಗೆ ನಾನು ಸಿದ್ಧವಾಗೂ ಇರ್ತೀನಿ. ನಾನು ಕೊನೆಯವರೆಗೂ ಕೂಡ ಆ ನಿಲುವಿನಲ್ಲಿ ನಂದು ಬದಲಾವಣೆ ಇಲ್ಲ.
Okay, thank you.